ಮೂಡಿಗೆರೆ ಪಟ್ಟಣದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಂತಹ ಕನ್ನಡ ರಾಜ್ಯೋತ್ಸವ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಅಧ್ಯಕ್ಷರಾದಂತಹ ಜನಾಬ್ ಸಾಬ್ ಅವರೇ ಗ್ರಾಮ ಪಂಚಾಯಿತಿಯ ಸನ್ಮಾನ್ಯ ಅಧ್ಯಕ್ಷರು ಬಂದಿದ್ದಾರೆ ನಿರಂತರವಾಗಿ ನಮ್ಮ ಜೊತೆಗೆ ಸೌಜನ್ಯ ಹೋರಾಟದಲ್ಲಿ ಕೈ ಜೋಡಿಸಿದಂಥ ಜಗದೀಶ್ ಚಕ್ರವರ್ತಿ ಅವರಿದ್ದಾರೆ ಭೀಮಾರ್ಮಿಯ ಗಿರೀಶ್ ಕುಮಾರ್ ಅವರು ಅವರೆಲ್ಲ ಸಂಗಡಿಗರು ಹಿರಿಯರಾದಂಥ ಮತ್ತೊಬ್ಬ ಸಾಮಾಜಿಕ ಹೋರಾಟಗಾರರಂಥ ನಮ್ಮ ಜೈಪಾಲ್ ಅವರು ಈ ವಿಜಯ ಕರ್ನಾಟಕ ವೇದಿಕೆಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಸುಬ್ರಹ್ಮಣ್ಯ ಡಿ ವಿ ಅವರು ಬಂದಿದ್ದಾರೆ ಶ್ರೀಮತಿ ಹೇಮಾ ರಾಜೇಂದ್ರನ್ ಅವರಿದ್ದಾರೆ ನವೀನ್ ಕುಮಾರ್ ಅವರಿದ್ದಾರೆ ಅಶೋಕ್ ರೆಡ್ಡಿ ಅವರಿದ್ದಾರೆ ಅಕ್ರಮ್ ಹಾಜಿ ಇದ್ದಾರೆ ಮತ್ತು ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಗಣ್ಯ ಮಾನ್ಯರಿಗೆ ರಾಜ್ಯೋತ್ಸವದ ಮತ್ತು ಕನಕ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನನಗೆ ಒಂದು ಹೆಮ್ಮೆಯ ವಿಷಯ ನನ್ನ ಬಗ್ಗೆ ಅಂತ ಹೇಳಿದರೆ ಕನ್ನಡ ಚಳುವಳಿ ನಾನು ಹುಟ್ಟಿದ್ದು ಧಾರವಾಡ ನಾವು ಚಿಕ್ಕವರಿದ್ದಾಗ ಐದನೇತ್ತೆಯಿಂದ ಹತ್ತನೇತ್ತೆಯವರೆಗೆ ಕರ್ನಾಟಕ ಐಸ್ಕೂಲಿಗೆ ಹೋಗ್ತಾ ನಮ್ಮದು ಐ ಸ್ಕೂಲು ಕರ್ನಾಟಕ ಹೈಸ್ಕೂಲು ಧಾರವಾಡ ಕನ್ನಡ ರಾಜ್ಯೋತ್ಸವ ಅಂದರೆ ಕನ್ನಡ ಹೋರಾಟದ ಮುಂಚೂಣಿಯಲ್ಲಿ ಇದ್ದಂಥದ್ದದು ನಾವು ಪ್ರತಿದಿನ ಇಳಿತಾ ಇದ್ದಿದ್ದು ಇಂತ ಇಳಿತಾ ಇದ್ದಿದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಈಗ ಭಾಳಷ್ಟು ಜನಕ್ಕೆ ಬೇರೆಯವ್ರಿಗೆ ಅದು ಗೊತ್ತಿಲ್ಲ ಬಟ್ ಎಲ್ಲರಿಗೂ ಕೂಡ ಚಿರಪರಿಚಿತ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಹೇಳಿದರೆ ಹದಿನೆಂಟು ನೂರ ಅರವತ್ತೊಂಬತ್ತರಲ್ಲಿ ಆ ಸಂಘಟನೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅನ್ನುವ ಒಂದು ಕನಸನ್ನು ಕಟ್ಕೊಂಡು ಪ್ರಾರಂಭ ಮಾಡಿದ್ದು ಈಗ ಈಗಿನ ಜನ್ರೇಷನ್ ಈಗಿನ ತಲೆಮಾರಿನಲ್ಲಿ ಹಿಂದೆ ಯಾರ್ಯಾರು ಹೋರಾಟ ಮಾಡಿದರು ವಿಶೇಷವಾಗಿ ಕನ್ನಡ ಹೋರಾಟದ ಬಗ್ಗೆ ಅಷ್ಟೊಂದು ಮಾಹಿತಿಗಳಿಲ್ಲ ಯಾಕಂತ ಹೇಳಿದರೆ ಮಾಧ್ಯಮಗಳು ಕೂಡ ಅದನ್ನು ಪ್ರಸಾರ ಮಾಡೋದಿಲ್ಲ ಈಗ ನಾವು ಬರೀ ಬಿಗ್ ಬಾಸು ಸಿನಿಮಾ ಸ್ಟಾರು ಅವ್ರ ಜೊತೆಗೆ ಮದುವೆ ಆಯಿತು ಇವ್ರ ಜೊತೆಗೆ ಡಿವೋರ್ಸ್ ಆಯಿತು ಸೋಷಿಯಲ್ ಮೀಡಿಯಾದೊಳಗೂ ಈಗ ಸೌಜನ್ಯ ಹೋರಾಟ ಇರೋದರಿಂದ ಒಂದು ಹೋರಾಟದ ಬಗ್ಗೆ ಒಂದು ಅರಿವು ಇಲ್ಲ ಅಂತ ಹೇಳಿದ್ರೆ ಬರೀ ಸಿನಿಮಾದ್ದು ಅದು ಇದು ಇಷ್ಟೇ ಗೋಕಾಕ್ ಚಳವಳಿ ಅಂದರೆ ಆ ನಮ್ಮ ಧಾರವಾಡ ಯಾವ ರೀತಿಯಾಗಿ ಕನ್ನಡ ಹೋರಾಟದಲ್ಲಿ ರೂಪುಗೊಂಡಿತ್ತು ಹೇಳಿ ಪ್ರತಿದಿನ ನಾವು ಇಳಿಯೋದು ಅದೇ ಕರ್ನಾ ವಿದ್ಯಾವರ್ತಕ ಸಂಘದ ಎದುರುಗಡೆನೇ ಬಸ್ ಸ್ಟಾಪಲ್ಲಿ ಇದ್ವಿ ಧಾರವಾಡದೊಳಗೆ ಒಂದು ಇದನ್ನಿದೆ ಹೇಳಿಕೆ ಇದೆ ಅಲ್ಲಿ ಏನೇ ಒಂದು ಕಲ್ಲ ಎಸಿದರೂ ಕೂಡ ಒಬ್ಬ ಸಾಹಿತಿಯ ಮನೆ ಮೇಲೆ ಹೋಗಿ ಬೀಳ್ತದಂತೆ ಅಷ್ಟು ಜನ ಕನ್ನಡದ ಸಾಹಿತಿಗಳು ಹೀಗಾಗಿ ಧಾರವಾಡದಿಂದ ಬಂದಿದ್ದೀನಿ ಅನ್ನುವಂತಹ ಹೆಮ್ಮೆ ಇದೆ ಗೋಕಾಕ್ ಚಳವಳಿ ಗೋಕಾಕ್ ಚಳವಳಿ ಬರೀ ಒಂದು ಲೈನ್ ಇಷ್ಟೇ ನಾವು ಕೇಳ್ತೀವಿ ಗೋಕಾಕ್ ಚಳವಳಿ ಯಾವ ರೀತಿ ನಮ್ಮೆಲ್ಲರಿಗೂ ನಾವು ಚಿಕ್ಕವರಿದ್ದಾಗ ನಾನು ಅವಾಗ ನಾಲ್ಕನೇ ತ ಇದ್ದೆ ಸರ್ ನಮ್ಮ ತಂದೆಯವರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಈ ಕ್ವಶನ್ ಪೇಪರ್ಸು ಅಂದರೆ ಕ್ಲಾರ್ಕ್ ಆಗಿದ್ರು ಅವರು ಆನ್ಸರ್ ಪೇಪರು ಕ್ವಶನ್ ಪೇಪರು ಡಿಸ್ಪ್ಯಾಚ್ ಮಾಡುವಂಥ ಡ್ಯೂಟಿ ಅವ್ರಿಗೆ ಪ್ರತಿ ವರ್ಷ ಬೆಳಗಾವಿಗೆ ಹೋಗ್ತಾಯಿದ್ರು ಬೆಳಗಾವಿ ಕಾರವಾರ ಅಲ್ಲೆಲ್ಲ ಕಡೆ ಹೋಗ್ತಾ ಇದ್ರು ಗೋಕಾಕ್ ಚಳವಳಿ ಪ್ರಾರಂಭ ಆಯಿತು ಹೋರಾಟ ಅಂದರೆ ಈಗಿನ ಥರ ಹೋರಾಟ ಅಲ್ಲ ಗೋಕಾಕ್ ಚಳವಳಿಯ ಕಾವು ಅವಾಗ ನಮ್ಮ ತಂದೆಯವರು ಡ್ಯೂಟಿ ಮೇಲೆ ಬೆಳಗಾವಿ ಜಿಲ್ಲೆ ಕಾಲೇಜುಗಳಿಗೆ ಕ್ವಶನ್ ಪೇಪರ್ ಅದು ಬೆಲ್ಲ ಪೂರ್ತಿ ವಿತ್ತು ಗನ್ಮ್ಯಾನ್ ಒಬ್ಬರು ಗನ್ಮ್ಯಾನ್ ಕೊಟ್ಟಿರ್ತಾರೆ ಆ ಗೋಕಾಕ್ ಚಳವಳಿ ಇರೋದ್ರಿಂದನೇ ಒಬ್ಬೊಬ್ಬರಿಗೆ ಒಂದೊಂದು ಗನ್ಮ್ಯಾನ್ ಕೊಡಿ ಎಲ್ಲಿ ಏನಾದರೂ ಗಲಾಟೆ ಆಗ್ಬಿಡೋದು ತಂದೆಯವರು ವಾಪಸ್ ಬರ್ತಾರ ಇಲ್ಲೋ ಅನ್ನುವಂಥ ಭಯ ನಮಗೆ ಕಾಡ್ತಾ ಇತ್ತು ಏನಾಯ್ತು ಆಪತ್ ಬಾಂಧವ್ರಂತೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಗೋಕಾಕ್ ಚಳವಳಿಯಲ್ಲಿ ಯಾವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯಲ್ಲಿ ಇಳಿದ್ರು ಆವಾಗ ಬೆಳಗಾವಿ ಜಿಲ್ಲೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂತ ಹೇಳಿ ಏನೋ ಒಂದು ಒತ್ತಡ ಇತ್ತಲ್ಲ ಸಂಪೂರ್ಣವಾಗಿ ಕಡಿಮೆ ಆಗಿ ಹೋಗ್ಬಿಡ್ತು ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಬರೀ ಒಬ್ಬ ನಟರಲ್ಲ ಕನ್ನಡದ ಒಂದು ಶಕ್ತಿ ಅಂತ ಹೇಳೋದು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಅವ್ರಿಗೆ ಯಾರು ಕರೀಲಿಲ್ಲ ಬರ್ರಿ ನೀವು ಬರ್ರಿ ಮೀಡಿಯಾದವರು ಬರ್ತಾರೆ ಬರ್ರಿ ನೀವು ಬರ್ರಿ ಇವತ್ತಿನ ನಟರುಗಳಿಗೆ ಒಂದು ಹೋರಾಟ ನಡೀತಾ ಇರ್ತದೆ ಕರಿಬೇಕು ಬನ್ನಿ ಬನ್ನಿ ನೀವು ಯಾಕೆ ಬರಲಿಲ್ಲ ನೀವ್ಯಾಕೆ ಬರಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಹಂಗೆ ಮಾಡಲಿಲ್ಲ ಅವಾಗ ತಾವೇ ಸ್ವತಃ ಬಂದು ನಿಂತ್ಕೊಂಡ್ರು ಗೋಕಾಕ್ ಚಳುವಳಿಗೆ ನಾನು ಕನ್ನಡದ ಪರವಾಗಿ ನಿಂತ್ಕೊಳ್ತೇನೆ ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು ಅದು ಕಿಚ್ಚು ಹಂಗಿತ್ತು ಕನ್ನಡದ ಹೋರಾಟ ಅಂತೇಳಿ ಇವತ್ತು ಆ ಥರದ ಹೋರಾಟ ನಮಗದು ಸಿಗೋದಿಲ್ಲ ಯಾಕಂತ ಹೇಳಿದ್ರೆ ನಮ್ಮ ಮನಸ್ಥಿತಿನೂ ಹಂಗೆ ಆಗಿದೆ ಮಾಧ್ಯಮಗಳು ಹಂಗೆ ಆಗಿದೆ ರಾಜಕೀಯ ನಾಯಕರುಗಳು ಕೂಡ ಹಂಗೆ ಆಗಿದ್ದಾರೆ ಇವತ್ತು ಈ ಸಭೆಯಲ್ಲಿ ನಾನು ರೈತ ಹೋರಾಟ ಇವತ್ತು ನೀವು ನೋಡಿರಬಹುದು ಕಳೆದ ಹತ್ತು ದಿನದಿಂದ ನಿರಂತರವಾಗಿ ಇವತ್ತು ರೈತ ಹೋರಾಟ ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದ ಕಾವ ತೊಗೊಡ್ಕೊಂಡಿದೆ ಆದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ ರೈತರ ಹೋರಾಟ ಅಲ್ಲ ರೈತರಲ್ಲ ರೈತರ ಮಾಡಲಿ ರೈತರು ಮಾಡಲಿ ರೈತರ ಹೋರಾಟ ಹಸಿರು ಚಾಲಕ್ಕೊಂಡವ್ರು ರೈತರು ರೈತರ ದುಡಿತಾರೆ ರೈತರಿಗೆ ಇಷ್ಟೇ ಅವರು ರೈತರು ದುಡ್ದಿದ್ದು ನಾವು ಊಟ ಮಾಡುದಿಲ್ಲ ಸಕ್ಕರೆ ಕಬ್ಬು ಬೆಳೆಗಾರರ ಹೋರಾಟ ನಮ್ಮ ದಿನ ಶುರು ಆಗದೆ ಸಕ್ಕರೆಯಿಂದ ಸಕ್ಕರೆಯಿಂದ ನಮ್ಮ ದಿನ ಶುರು ಆಗೋದಿಲ್ಲ ಆದ್ರೂ ನಾವೇನ್ ಮಾಡ್ಬಿಡ್ತೀವಿ ರೈತರಲ್ಲ ರೈತರು ಸ್ಟೇ ಮಾಡ್ಲಪ್ಪ ನಮಗೆ ಯಾಕೆ ಬೇಕು ಏನೋ ಭಾಷೆ ಬಗ್ಗೆ ಕನ್ನಡ ಪರ ಹೋರಾಟ ಕನ್ನಡ ಪರ ಹೋರಾಟಗಾರ ಈ ಕನ್ನಡ ಬಾವುಟ ಶಾಲೆ ಹಾಕೊಂಡು ಸ್ಟೇ ಮಾಡಲಿ ನಮಗೆ ಯಾಕೆ ಆ ಥರ ಮನಸ್ಥಿತಿಗೆ ಬಂದ್ಬಿಟ್ಟಿದೆ ಹಿಂಗಾಗಿ ಹೋರಾಟಗಳು ಆಮೇಲೆ ಮೀಡಿಯಾದವರು ಹಂಗೆ ಆ ಚಿತ್ರನಟನ ನಾಯಿ ಬಗ್ಗೆ ದೊಡ್ಡ ದೊಡ್ಡದಾಗಿ ತೋರಿಸ್ತಾರೆ ಜೈಲಿಗೆ ಹೋಗೋ ತಿಂಗಳಾರು ಗಟ್ಟಲೆ ತೋರಿಸ್ತಾರೆ ಆಶಾ ಕಾರ್ಯಕರ್ತರ ಹೋರಾಟ ನಾನು ಅವಕಾಶ ಸಿಕ್ಕಾಗ ಯಾವತ್ತಿಗೂ ಕೂಡ ಆಶಾ ಕಾರ್ಯಕರ್ತರ ಹೋರಾಟದ ಬಗ್ಗೆ ಭಾಳ ಸರಿ ನಾನು ಪ್ರಸ್ತಾಪ ಮಾಡ್ತೀನಿ ಮಾಡ್ತಾ ಇರ್ತೀನಿ ಯಾಕೆ ಅಂತ ಹೇಳಿದರೆ ದ ಗ್ರೇಟ್ ಪಿಂಕ್ ಬ್ರಿಗೇಡ್ ಅಂತಾರೆ ಅದಕ್ಕೆ ಆ ಶಾಕ್ ಯಾಕೆ ಕೋವಿಡ್ ಒಳಗೆ ಬಂದಾಗ ನಾವು ನೋಡಿದ್ದೀವಿ ನಾನು ನಿರಂತರವಾಗಿ ಎರಡು ವರ್ಷ ಕೋವಿಡ್ ವಾರಿಯರ್ ಆಗಿ ಕೆಲಸ ಮಾಡಿದ್ದೀನಿ ಒಳಗಡೆ ನೀವು ಮೂಲೆ ಮೂಲೆ ನೋಡ್ರಿ ಉಳಿದಾಗ ನಾನು ಹುಲಿ ನಾನು ಸಿಂಹ ನಾನು ಆ ಸೇವಕ ಈ ಸೇವಕ ಅಂತೇಳಿ ದೊಡ್ಡ ದೊಡ್ಡ ಪೋಸ್ಟರ್ ಹಾಕ್ಕೊಂಡವ್ರು ಯಾರೂ ಬರಲಿಲ್ಲ ಕೋವಿಡ್ ಅಲ್ಲಿ ಸಹಾಯ ಮಾಡೋದಕ್ಕೆ ಆ ಫುಡ್ ಡಿಸ್ಟ್ರಿಬ್ಯೂಷನ್ ಇತ್ತು ಆ ನಂತರ ಕ್ವಾರಂಟೈನ್ ಕೆಲಸ ಇತ್ತು ಆ ಪಾಸಿಟಿವ್ ಬಂದವ್ರಿಗೆ ಹಾಸ್ಪಿಟಲ್ ಯಾವ ದೊಡ್ಡ ದೊಡ್ಡ ಪೋಸ್ಟರ್ ಹಾಕೊಂಡಂತ ಯಾವ ಜನನಾಯಕರು ಯಾವ ಸಿನಿಮಾ ನಟರು ಯಾರೂ ಬರಲಿಲ್ಲ ಆ ನಾನು ತಿಂಡ್ಲು ಬಾಯ್ಸ್ ಅಂತ ಹೇಳಿ ನಮ್ಮದು ಒಂದು ಸಂಘಟನೆ ಅಲ್ಲಿ ಪಾಪ ಯುವಕರು ಮತ್ತು ಆಶಾ ಕಾರ್ಯಕರ್ತೆಯರು ಮನೆ ಮನೆ ಮನೆಗೆ ತಿರುಗಾಡಿ ಪಾಸಿಟಿವ್ ನಿಂತರ ಸತ್ತಿದ್ರು ಕೂಡ ಅದನ್ನು ಶಿಫ್ಟ್ ಮಾಡೋ ಕೆಲಸ ಔಷಧಿ ಕೊಡುವಂಥ ಕೆಲಸ ಆಶಾ ಕಾರ್ಯಕರ್ತರೂ ಮಾಡ್ತಾ ಇದ್ರು ಆದರೆ ಅವರು ಹೋರಾಟ ಕೇಳಿದಾಗ ನಾವು ಯಾರು ಸ್ಪಂದಿಸೋದಿಲ್ಲ ಯಾರು ಸ್ಪಂದಿಸಲ್ಲ ಆಶಾ ಕಾರ್ಯಕರ್ತರು ಆಶಾ ಕಾರ್ಯ ಪಿಂಕ್ ಸ್ಯಾರಿ ಹಾಕೊಂಡು ಬಂದರೆ ಅವರು ಸ್ಟ್ರೈಕ್ ಇಷ್ಟೇ ಇವತ್ತು ಹಳ್ಳಿ ಒಳಗಡೆ ಆಶಾ ಕಾರ್ಯಕರ್ತರು ಕೆಲಸ ಮಾಡದೆ ಹೋದರೆ ಡೆಲಿವರಿ ಆಗಲ್ಲ ಒಂದು ಡೆಲಿವರಿ ಆಗಬೇಕಾದ್ರೂ ಕೂಡ ಆಶಾ ಕಾರ್ಯಕರ್ತರು ಬೇಕಿವತ್ತು ನಾನು ಹೋರಾಟಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ಮಾತಾಡಬೇಕಾಗತ್ತೆ ನಾವು ಯಾರಿಗೆ ಸ್ಪಂದಿಸ್ಬೇಕು ಸ್ಪಂದಿಸಲ್ಲ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಬಗ್ಗೆ ನಾವು ಇರ್ತದ ಇಲೆಕ್ಷನ್ ಬಂದಾಗ ಇರ್ತದ ನಾವು ಇಲ್ಲ ನಾಕಾಗಲ್ಲ ಆದರೆ ಉಳಿದಂಥ ಸಂದರ್ಭದಲ್ಲಿ ಸರೋಜಿನಿ ಮಹಿಷಿ ಅಂತ ವರದಿ ಇದೆ ಇವತ್ತಿನ ಅವರಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಸರೋಜಿನಿ ಮಹಿಷಿ ವರದಿ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಕನ್ನಡದಲ್ಲಿ ಕನ್ನಡಿಗನಿಗೆ ಸಾರ್ವಭೌಮನ ಒಂದು ಈಗ ಘೋಷವಾಕ್ಯ ಇದೆಯಲ್ಲ ಅದು ಚಾಲನೆ ಬಂದಿದ್ದು ಸರೋಜಿನಿ ಮಹಿಷಿ ವರದಿಯಿಂದ ಡಿಸೆಂಬರ್ ಮೂವತ್ತು ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಎಂ ಪಿ ಆಗಿದ್ರು ಮೇಡಮ್ ಅವರು ಕನ್ನಡದ ಮೇಲಿನ ಅಭಿಮಾನದಿಂದ ಸರೋಜಿನಿ ಮಹಿಷಿ ವರದಿ ಆಧಾರದ ಅದ್ರದ್ದು ಏನು ಹೇಳ್ತದೆ ಅಂತ ಹೇಳಿದ್ರೆ ಒಂದು ಫ್ಯಾಕ್ಟ್ರಿ ಇರ್ತದೆ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ ಡಿ ಗ್ರೂಪ್ ನೌಕರರು ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರೇ ಇರಬೇಕು ಸಿ ಗ್ರೂಪ್ ಏಯ್ಟಿ ಪರ್ಸೆಂಟ್ ಕನ್ನಡಿಗರೇ ಇರಬೇಕು ಬಿ ಗ್ರೂಪ್ ಎಂಬತ್ತೈದು ಪರ್ಸೆಂಟ್ ಕನ್ನಡಿಗರೇ ಇರಬೇಕು ಈಗ ಎಲ್ಲಿದೆ ಯಾರದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಯಾವ ಮಾಧ್ಯಮದವರು ಮಾತಾಡ್ತಾ ಇದ್ದಾರೆ ಒಂದು ಫ್ಯಾಕ್ಟ್ರಿ ಶುರು ಆಗ್ತದೆ ಕಂಪನಿ ಶುರು ಆಗ್ತದೆ ಎಲ್ಲ ಬಿಹಾರದವರು ಇರ್ತಾರೆ ಉತ್ತರ ಪ್ರದೇಶದ ಇರ್ತಾರೆ ರಾಜಸ್ಥಾನ ಇರ್ತಾರೆ ದೆಹಲಿ ಇರ್ತಾರೆ ತಮಿಳುನಾಡು ಇರ್ತಾರೆ ಕರ್ನಾಟಕದವರು ಯಾರು ಇರಲ್ಲ ನಾವು ಯಾರು ಇರ್ತೇವೆ ಹೇಳಿ ಜಮೀನು ಕೊಟ್ಟವರು ಮಾತ್ರ ಕನ್ನಡಿಗ ಇರ್ತಾನೆ ಉಳಿದವರು ಯಾರು ಇರೋದಿಲ್ಲ ಇವೆಲ್ಲ ಕಡೆ ನೋಡಿ ನಮ್ಮ ಕಲಬುರ್ಗಿ ಯಾದಗಿರಿ ಇದೇ ಮಂಗಳೂರು ತಗೊಳ್ಳಿ ಯಾವುದೇ ಭಾಗದ ಫ್ಯಾಕ್ಟ್ರಿ ಆದರೆ ಹೊರಗಡೆನವ್ರೆ ಇಲ್ಲಿ ಯಾಕಂತ ಹೇಳಿದ್ರೆ ನಾವು ಕೆಲಸ ಮಾಡೋದು ಮರೆತು ಬಿಟ್ಟಿದ್ದೀವಿ ಧ್ವನಿ ಮರೆತು ಬಿಟ್ಟಿದ್ದೀವಿ ಹಿಂಗಾಗಿ ಚಿಕ್ಕಮಗಳೂರು ಮೂಡಿಗೆರೆ ಕಾಫಿ ಎಸ್ಟೇಟ್ ಒಳಗೂ ಕೂಡ ವೆಸ್ಟ್ ಬಂಗಾಲ್ ಬಂಗಾಲ್ದಿಂದ ಆಸ್ಸಾಂ ದಿನ ಬರ್ತಾ ಇದ್ದಾರೆ ನಮಗೆ ಯಾಕಂತ ಹೇಳಿದ್ರೆ ನಮ್ಮ ಇತಿಹಾಸ ನಮಗೆ ಗೊತ್ತಿಲ್ಲ ನಾವು ಹೋರಾಟ ಅಂತ ಹೇಳಿದ್ರೆ ಒಂದು ದಿನದ ಹೋರಾಟ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡೋದು ಮೀಡಿಯಾದವರು ಬರ್ತಾರ ಟಿವಿ ಚಾನಲ್ ಬರ್ತಾರೆ ಪತ್ರಕರ್ ಕಾಯ್ದಾ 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 ಕಾಯ್ದೆ ಐದು ನಿಮಿಷ ಹಾ ಎಲ್ಲಾರು ಹಿಂಗೆ ನಿಂದ್ರೆ ಹಿಂಗೆ ನಿಂದ್ರೆ ಹಿಂಗೆ ನಿಂದ್ರಿ ಹಿಂಗೆ ನಿಂದ್ರಿ ಹಾ ಆಯ್ತು ಮುಗೀತು ಹೋಯ್ತು ಹತ್ತು ನಿಮಿಷ ಹೋರಾಟ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ರೈತ ಹೋರಾಟಕ್ಕೆ ಈ ವೇದಿಕೆಯಿಂದ ತಮ್ಮ ಅಪ್ಪಣೆಯ ಮೇರೆಗೆ ಆ ರೈತ ಹೋರಾಟ ಪ್ರಾರಂಭ ಏನಾಗಿದೆ ಅದರ ಯಶಸ್ಸಿಗೋಸ್ಕರ ನಾವೆಲ್ಲರೂ ಕೂಡ ಆ ರೈತರ ಜೊತೆಗೆ ಇದ್ದೀವಿ ಅನ್ನುವಂತಹ ಮಾತನ್ನ ಆ ಒಂದು ಬೆಂಬಲವನ್ನು ನಾವು ಸೂಚಿಸಬೇಕಾಗ್ತದೆ ಪ್ರತಿಯೊಬ್ಬರ ಕೆಲಸ ಇದು ಇವತ್ತೊಂದು ಹೋರಾಟ ಗಟ್ಟಿ ಆದರೆ ಏನು ಮಾಡ್ತಾರೆ ಡಿವೈಡ್ ಮಾಡಿಬಿಡ್ತಾರೆ ಅದನ್ನ ತುಂಡು ತುಂಡಾಗಿ ಅದರಲ್ಲಿ ಜಾತಿ ಸೇರಿಸ್ತಾರೆ ಧರ್ಮ ಸೇರಿಸ್ತಾರೆ ಜೋರಾಗ ತಂದ್ರೆ ಹಿಂದೂ ಮುಸಲ್ಮಾನ್ ಅಂತ ಸೇರಿಸ್ಬಿಡ್ತಾರೆ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಹಿಂದೂ ಮುಸಲ್ಮಾನ್ ಅಂತ ಜಗಳಾಡ್ತಾರಲ್ಲ ಈಗ ನನಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾರಪ್ಪ ಹಾಕ್ತೀನಿ ನಾನು ಯಾವ ಆ್ಯಕ್ಸಿಡೆಂಟ್ ಆಗ್ತದೆ ಒಳಗೆ ಸೇರಿಸ್ತಾರೆ ಸೇರಿಸ್ದಾಗ ಫಸ್ಟ್ ಬರೋದು ಯಾರು ನರ್ಸ್ ಬರ್ತಾರ ನರ್ಸಿಗೆ ನಾವು ಕೇಳಿದೀವನ ಯಾವತ್ತಿಗಾದ್ರು ನೀನು ಆ ನೀನು ಮುಸಲ್ಮಾನ ಅಂತ ಯಾವತ್ತಿಗಾದರೂ ಕೇಳಿದೀವ ಯಾವತ್ತಿಗೂ ಕೇಳಿಲ್ಲ ನಾವು ಆಟೋ ರಿಕ್ಷಾದಾಗ ಹೋಗ್ತಿರ್ತೀವಿ ಹೋಗ್ತೀವಿ ಟ್ರೈನಾಗೆ ಹೋಗ್ತೀವಿ ಟ್ರೈನ್ ಡ್ರೈವರ್ ಯಾರು ಮುಸಲ್ಮಾನ್ ಇದ್ರೆ ನಾನು ಹತ್ತೋದಿಲ್ಲ ಕ್ರಿಶ್ಚಿಯನ್ ಇದ್ರೆ ಹತ್ತೋದಿಲ್ಲ ಹೇಳ್ತೀವ ಇಲ್ಲ ಸರಿಯಾಗಿ ನಮಗೆ ದಾರಿ ತೋರಿಸಿದ್ರೆ ಸಾಕು ನಾನು ಸರಿಯಾಗಿ ನಮಗೆ ಬ್ಯಾಂಡೇಜ್ ಕಟ್ಟಿದ್ರೆ ಸಾಕು ಕನ್ನಡ ನಾಡಿನ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ ಯಾವತ್ತಿಗೂ ಕೂಡ ಯಾವುದೇ ಹೋರಾಟ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಾಗಿ ಸೇರಿ ಮಾಡಿ ಕಟ್ಟಿದಂತಹ ಈ ಕನ್ನಡ ನಾಡು ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ಯಾವುದೇ ಹೋರಾಟದಲ್ಲಿ ಕೂಡ ಡಿವೈಡ್ ಆಗಕ್ಕೆ ಬಿಡಬೇಡಿ ನಾವೆಲ್ಲ ಜನಸಾಮಾನ್ಯರಲ್ಲಿ ದೇವರು ನಮಗೊಂದು ವರ ಕೊಟ್ಟಿದ್ದಾನೆ ಏನಂತ ಹೇಳಿದ್ರೆ ಒಗ್ಗಟ್ಟು ನಮ್ಮ ಶಾಪ ಏನು ಅಂತ ಹೇಳಿದ್ರೆ ನಮ್ಮಲ್ಲಿರೋ ಒಡಕು ನಾವು ಏನು ಮಾಡ್ಬಿಡ್ತೀವಿ ಬಹಳ ಬೇಗ ಡಿವೈಡ್ ಆಗಿಬಿಡ್ತೀವಿ ಜಾತಿ ಅಂತ ಡಿವೈಡ್ ಆಗ್ತೀವಿ ಧರ್ಮದಿಂದ ಡಿವೈಡ್ ಆಗ್ತೀವಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ದಯವಿಟ್ಟು ಹೋರಾಟದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದಾಗಿ ಇರೋದಂತ ಕೈಲೋಣಂತೆ ನಮ್ಮ ಮೇಲೆ ನಿರಂತರವಾಗಿ ಅತ್ತೆ ಏನು ಅಪಪ್ರಚಾರ ಮಾಡ್ತಾನೆ ಬಂದರು ಸೌಜನ್ಯ ಹೋರಾಟದಲ್ಲಿ ಈಗ ಹೇಳಿದ್ರು ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡಿ ಅಂತೇಳಿ ಹೀಗಾಗಿ ನಾನು ಸಂಘಟಕರ ಒಂದು ವಿನಂತಿ ಮೇಯರಿಗೆ ನಾನು ಸೌಜನ್ಯ ಹೋರಾಟದ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ ಯಾಕಂದರೆ ಹೇಳಿದ್ದಾರೆ ಯಾಕಂದರೆ ಅದು ಎದೆ ಬಡಿತ ಜಾಸ್ತಿ ಆಗ್ತದೆ ಎಲ್ಲೋ ಒಂದು ಕಡೆ ನಾವು ಇಲ್ಲಿ ಸೌಜನ್ಯ ಅಂದ್ಕೊಳ್ಳೆ ಯಾರಿಗೋ ಎದೆ ಡವ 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 ಅಂತದ ಅಂಥೇಳಿ ಹಿಂಗಾಗಿ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ ಆದರೆ ಯಾವತ್ತಿಗೂ ಕೂಡ ಒಂದು ತಿಳ್ಕೋಬೇಕು ಅಪಪ್ರಚಾರ ಮಾಡೋದು ಈಗ ನೋಡಿ ನೀವೇ ಜೋರಾಗಿ ಹೋರಾಟ ಮಾಡಿದರೆ ಆ ದುಡ್ಡು ಬಂತು ಫಾರಿನ್ ಫಂಡ್ ಬಂತು ಗಿರೀಶ್ ಮಟ್ಟಣ್ಣವ್ರಿಗೆ ದುಡ್ಡು ಬಂತಂತೆ ಕ್ರಿಶ್ಚಿಯನ್ ದೇಶದಿಂದ ಫಂಡ್ ಬಂತಂತೆ ನಾನು ಹೇಳೋದು ಅವರು ಯಾರ್ಯಾರು ಮಾತಾಡ್ತಾ ಇದ್ದಾರಲ್ಲ ಫಂಡ್ ಬಂತು ಆಮೇಲೆ ನಾನು ನೂರು ಎಕರೆ ಆಸ್ತಿ ಮಾಡಿದ್ನಂತೆ ದಯವಿಟ್ಟು ಬರ್ರಿ ನಮ್ಮ ಹತ್ರ ನನ್ನ ಕರ್ಕೊಂಡು ಹೋಗಿರಿ ಆ ನೂರು ಎಕರೆ ನಾನು ನೋಡ್ಬೇಕಲ್ಲ ನನ್ನ ಅಲ್ಲಿ ಕರ್ಕೊಂಡು ಹೋಗಿ ಆ ನೂರು ಎಕರೆಗೆ ನನ್ನ ಬೋರ್ಡ್ ಹಾಕ್ಸ್ರಪ್ಪ ಅಲ್ಲಿ ಬೋರ್ಡ್ ಹಾಕಿಸಿ ಫಾರಿನ್ ಫಂಡ್ ಬಂದಿದ್ದು ಎಲ್ಲಿ ಅಂತ ನನಗೆ ತೋರಿಸಿ ನನಗೆ ಕೊಡಿದ್ ಯಾರನ್ನ ಬೇಡ ನೋಡ್ರಪ್ಪ ನಿಮಗೆ ಐವತ್ತು ಕೋಟಿ ಬಂದೈತೆ ಸೌಜನ್ಯ ನಿಮ್ಗೆ ಹಾಳು ಮಾಡಕ್ಕೆ ಹೆಸರು ಹಾಳು ಮಾಡೋಕ್ಕೆ ಯಾರ್ದು ಹೆಸರು ಹಾಳು ಮಾಡೋಕ್ಕೆ ನಾನು ಕೊಡ್ರಿ ನಾನು ತಗೋತೀನಿ ಎಲ್ಲಿದೆ ನನಗೆ ಗೊತ್ತಿರಬೇಕಲ್ಲ ಅಂದರೆ ಎಲ್ಲ ಹೋರಾಟಗಾರರು ತಿಳ್ಕೊಳ್ಬೇಕು ಅದು ಕನ್ನಡ ಪರ ಹೋರಾಟಗಾರರಿಗೂ ಅನ್ವಯ ಆಗುತ್ತೆ ರೈತ ಹೋರಾಟಗಾರರಿಗೂ ಅನ್ವಯ ಆಗುತ್ತೆ ಸೌಜನ್ಯ ಹೋರಾಟ ಎಲ್ಲರಿಗೂ ಕೂಡ ಅನ್ವಯ ಆಗುತ್ತೆ ಅಪಪ್ರಚಾರಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ ನಾವು ಸರಿ ಇದ್ರೆ ಮುಗೀತು ನಾನು ಯಾಕೆ ಚೀರ್ ಚೀರ್ ಹೇಳಬೇಕು ಬರೀ ಅಪಪ್ರಚಾರ ನಮ್ಮ ಜನಸಾಮಾನ್ಯರ ಒಂದು ವೀಕ್ನೆಸ್ ಏನಂತ ಹೇಳಿದರೆ ಬಹಳ ಬೇಗ ಅಪಪ್ರಚಾರಕ್ಕೆ ನಾವು ಸೋಟ್ ಹೋಗ್ಬಿಡ್ತೀವಿ ಟಿವಿಗೆ ಕೊಡ್ತೀವಿ ಆ ಗಾಳಿ ಮಾತು ಅಂತ ಹಳೆಯ ಸಿನಿಮಾ ಇತ್ತು ಅನಂತ್ನಾಗ ಮತ್ತೆ ಜೋಲಿ ಲಕ್ಷ್ಮೀದ ಸಿ ಗಾಳಿ ಮಾತು ಅಲ್ಲಕ್ಕ ಬಹಳ ಕ್ಯಾರೆಕ್ಟರ್ ಒಳ್ಳೆ ಗುಣತೆ ನಡತೆ ಇರುವಂತಹ ಆ ಹುಡುಗಿ ಅವಳ ಹಳ್ಳಿಯಲ್ಲಿರ್ತಾಳೆ ಇರ್ತಾಳೆ ಒಂದು ಹತ್ತು ಜನ ಕ್ಯಾರೆಕ್ಟರ್ ಸರಿ ಇಲ್ಲ ಕ್ಯಾರೆಕ್ಟರ್ ಸರಿ ಇಲ್ಲ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದು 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 ಪಾಪ ಡಿಪ್ರೆಷನ್ಗೆ ಹೋಗಿ ಟ್ರಾಜಿಡಿ ಒಳಗೆ ಮುಗೀತದೆ ಅಂದರೆ ಗಾಳಿ ಮಾತು ಈ ಹೋರಾಟದಲ್ಲಿನೂ ಹಂಗೆ ಆಗ್ತದೆ ಸುಮ್ಮನೆ ಯಾರಾದರೂ ಒಬ್ರು ಚೆನ್ನಾಗಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಫಂಡ್ ಬಂತು ಫಾರಿನ್ ಫಂಡ್ ಬಂತು ಅದು ಬಂತು ನಾನು ಎಲ್ಲ ಹೋರಾಟಗಾರರಿಗೆ ಹೇಳ್ತಾ ಇದ್ದೀನಿ ಯಾವುದೇ ಅಪಪ್ರಚಾರಕ್ಕೆ ತಲೆ ಕೆಡಿಸ್ಕೊಳ್ಳಕ್ಕೆ ಹೋಗಬೇಡಿ ನಾವು ನಿಂತವ್ರು ಯಾವ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗೋದಿಲ್ಲ ಯಾವ ಕಾರಣಕ್ಕೂ ಕೂಡ ತಲೆ ಬಗ್ಸೋದಿಲ್ಲ ಸಂಗೊಳ್ಳಿ ರಾಯಣ್ಣರು ವೀರ ಸಂ ಕೊನೆಯದಾಗಿ ಇದೊಂದು ಈ ಮಾತು ಹೇಳಲೇಬೇಕು ನಾನು ಸಂಗೊಳ್ಳಿ ರಾಯಣ್ಣರಿಗೆ ಬ್ರಿಟಿಷರು ಕೇಳ್ತಾರೆ ಅವ್ರನ್ನ ಸೆರೆ ಹಿಡಿತಾರೆ ಸೆರೆ ಹಿಡಿದು ಕೊಟ್ಟಿದ್ದೇ ನಮ್ಮೂರೇ ಬ್ರಿಟಿಷರಲ್ಲ ಇಂಥ ಹೊತ್ತಿಗೆ ಬೆಳಿಗ್ಗೆ ಸ್ನಾನಕ್ಕೆ ಬರ್ತಾನೆ ಈ ಕೆರೆ ಒಳಗಿರ್ತಾನೆ ಸಂಗೊಳ್ಳಿ ರಾಯಣ್ಣ ಅಂತೇಳಿ ಆ ಊರ್ನವನೇ ಸಂಗೊಳ್ಳಿ ರಾಯಣ್ಣ ಜೊತೆಗಿರೋನೇ ಒಂದು ಬ್ರಿಟಿಷರಿಗೆ ಮಾಹಿತಿ ಕೊಡ್ತಾನೆ ಸ್ನಾನ ಮಾಡ್ಬೇಕಾದ್ರೆ ಅವ್ರನ್ನ ಹಿಡಿತಾರೆ ಭಾಳಷ್ಟು ಇದು ಮಾಡ್ತಾರೆ ಟಾರ್ಚರ್ ಕೊಡ್ತಾರೆ ನೀನು ಒಪ್ಕೊಂಡ್ಬಿಡು ನೀನು ಶರಣಾಗ್ಬಿಡು ನಮ್ಮ ಜೊತೆಗೇನೆ ಬ್ರಿಟಿಷರ್ ಸೇನೆ ಒಳಗೆ ನೀನು ಬಂದುಬಿಡು ಎಲ್ಲ ಹೇಳ್ತಾರೆ ಸಂಗೊಳ್ಳಿ ರಾಯಣ್ಣರಿಗೆ ಅವ್ನು ತಲೆಗೆ ಹಾಕೊಳ್ಳೋದಿಲ್ಲ ನಿನಗೆ ಒಂದಿಷ್ಟೇ ಒಂದು ಹತ್ತು ಎಕರೆ ಆಸ್ತಿ ಕೊಡ್ತೀವಪ್ಪ ನಿನಗೆ ಸೇನಾಧಿಕಾರಿ ಮಾಡ್ತೀವಿ ಬ್ರಿಟಿಷ್ ಕಂಪನಿ ಒಳಗೆ ಈಸ್ಟ್ ಇಂಡಿಯಾ ಕಂಪನಿ ಅದು ಅವಾಗ ಈಸ್ಟ್ ಇಂಡಿಯಾ ಕಂಪನಿ ಹದಿನೆಂಟು ನೂರ ಇಪ್ಪತ್ನಾಲ್ಕರ ಸಂಬಂಧ ಹದಿನೆಂಟು ನೂರ ಇಪ್ಪತ್ನಾಲ್ಕು ರಾಣಿ ಕಿತ್ತೂರು ಚಿನ್ನ ಚೆನ್ನಮ್ಮನ ಬಂಟ ಅವನು ಅವನು ಹೇಳ್ತಾನೆ ಯಾವ ಆಸ್ತಿನೂ ನನಗೆ ಬೇಡ ಹಾಗಿದ್ರೆ ನೀನು ಗಲ್ಲಿಗೆ ಏರಿಸ್ತೀವಿ ಅವನು ಹೇಳ್ತಾನೆ ಗಲ್ಲಿಗೆ ಅದರಿಂದ ಸುಖ ಯಾವುದೂ ಇಲ್ಲ ಅವನು ಹೇಳ್ತಾನೆ ನಾನು ಊರು ನಂದಗಡ ನಂದಗಡದಿಂದ ಕಿತ್ತೂರು ಕೋಟೆ ನನ್ನ ಒಡತಿಗೆ ನಾನು ಹೋಗುವಂತ ದಾರಿಯ ಪಕ್ಕದಲ್ಲೇ ನನ್ನನ್ನು ನೇಣಿಗೆ ಹಾಕಿ ನಾನು ಯಾವತ್ತಿಗೂ ಕೂಡ ಬ್ರಿಟಿಷರಿಗೆ ನಾನು ತಲೆ ತಗ್ಸೋದಿಲ್ಲ ಅಂತೇಳಿ ಸಂಗೊಳ್ಳಿ ರಾಯಣ್ಣ ಹೇಳ್ತಾನೆ ಹಿಂಗಾಗಿ ಆ ಸಂಗೊಳ್ಳಿ ರಾಯಣ್ಣನಿಗೆ ದೊಡ್ಡದ ಆಲದ ಮರ ಇರ್ತದೆ ಆಲದ ಮರಕ್ಕನೇ ಸಂಗೊಳ್ಳಿ ರಾಯಣ್ಣನಿಗೆ ಗಲ್ಲಿಗೇರಿಸ್ತಾರೆ ಯಾವತ್ತಿಗೂ ಕೂಡ ತಲೆ ತಗ್ಗಿಸಲಿಲ್ಲ ಸೌಜನ್ಯ ಹೋರಾಟಗಾರರು ಕೂಡ ಯಾವತ್ತಿಗೂ ಕೂಡ ಯಾವುದೇ ಅಪಪ್ರಚಾರಕ್ಕೆ ಯಾವುದೇ ಅವಮಾನಕ್ಕೆ ನಾವು ತಲೆ ಕೇಳಿಸ್ಕೊಳ್ಳೋದಿಲ್ಲ ಹೆಣ್ಣಿಗೆ ನ್ಯಾಯ ಬೇಕ್ರಿ ನನ್ನ ಮಗಳು ನನ್ನ ತಂಗಿ ಇವತ್ತೇನಾದರೂ ಆತಂತ ಹೇಳಿದರೆ ನಾವು ಜಾತಿ ಕೇಳ್ತೀವನು ಹಾಂ ಧರ್ಮ ಕೇಳ್ತೀವ ಹೀಗಾಗಿ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ ಕನ್ನಡ ಪರ ಹೋರಾಟಗಾರ ಇರ್ಬೋದು ರೈತ ಹೋರಾಟಗಾರ ಇರ್ಬೋದು ಈ ದೇಶ ನಿಂತಿದ್ದು ಯಾವುದೋ ವಿ ಐ ಪಿ ಮೇಲೆ ನಿಂತಿಲ್ಲ ಮಂತ್ರಿಯ ಮೇಲೆ ನಿಂತಿಲ್ಲ ಲೀಡರ್ ಮೇಲೆ ನಿಂತಿಲ್ಲ ನಾಲ್ಕು ಜನರ ಮೇಲೆ ಈ ದೇಶ ನಿಂತಿದೆ ಒಂದು ಈ ದೇಶ ಕಾಯುವಂತ ಸೈನಿಕ ಇನ್ನೊಂದು ರೈತರು ರೈತರು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಮಗೇನು ಸಿಗೋದಿಲ್ಲ ದೇಶ ಸೈನಿಕ ದೇಶ ಕಾಯಲಿಲ್ಲ ಅಂದ್ರೆ ನಮಗೆ ಯಾರಿಗೂ ಉಳಿಗಾಲ ಇಲ್ಲ ಮೂರನೇ ವ್ಯಕ್ತಿ ಕಾರ್ಮಿಕ ಕಾರ್ಮಿಕ ಯಾರಾದರೂ ಆಗಿರ್ಬೋದು ಆಟೋ ಡ್ರೈವರ್ ಆಗಿರ್ಬೋದು ಕ್ಯಾಬ್ ಡ್ರೈವರ್ ಆಗಿರ್ಬೋದು ಗ್ರೂಪ್ ಸಿ ನೌಕರ ಡಿ ನೌಕರ ಕೂಲಿ ಮಾಡೋನು ಈಗ ಹಂತಲ್ಲೇ ಗೂಡ್ಸ್ ಅಲ್ಲಿ ಆ ಗೂಡ್ ಸಿಡಿಸಿದ್ರಲ್ಲ ಅವರಾಗಿರ್ಬೋದು ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು ಯಾರಾದರೂ ಆಗಿರ್ಬೋದು ಅವರು ಕೆಲಸ ಮಾಡೋದು ನಿಂತರೆ ಈ ದೇಶ ನಡೆಯೋದಿಲ್ಲ ನಾಲ್ಕನೇದು ಗೃಹಿಣಿ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮನ್ನು ಪಾಲನೆ ಪೋಷಣೆ ಮಾಡ್ತಕ್ಕಂಥ ಗೃಹಿಣಿ ಈ ನಾಲ್ಕು ಜನರ ಮೇಲೆ ಈ ದೇಶ ನಿಂತಿದೆ ವಿ ಐ ಪಿಗಳ ಮೇಲೆ ಈ ದೇಶ ನಿಂತಿಲ್ಲ ಯಾವುದಾದ್ರೂ ಒಬ್ಬವನು ಮಂತ್ರಿಂದ್ರೆ ರಿಸೈನ್ ಮಾಡಿಬಿಟ್ರೆ ದೇಶ ನಿಂತು ಹೋಗ್ತದನೋ ಇಲ್ಲ ಈ ನಾಲ್ಕು ಜನ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ದೇಶ ನಿಂತು ಹೋಗ್ತದೆ ಹೀಗಾಗಿ ನಾವು ಅವ್ರ ಸಲುವಾಗಿ ಕೆಲಸ ಮಾಡೋಣ ಹೋರಾಟ ಮಾಡೋಣ ಸ್ನೇಹಿತರೆ ಜಾಸ್ತಿ ಇನ್ನೂ ಸಾಕಷ್ಟು ಜನ ಹಿರಿಯರಿದ್ದಾರೆ ನನಗೊಂದು ಅವಕಾಶವನ್ನು ಕೊಟ್ಟಿದ್ದೀರಿ ಮೂಡಿಗೆರೆಗೆ ಸುಮಾರು ಸಾರಿ ನಾನು ಬಂದಿದ್ದೀನಿ ಚಿಕ್ಕಮಗಳೂರಿಗೂ ಬಂದಿದ್ದೀನಿ ಸಾಕಷ್ಟು ಜನ ಸಾಹಿತಿಗಳು ಸಾಕಷ್ಟು ಜನ ಹೋರಾಟಗಾರರು ಮೂಡಿಗೆರೆ ಅಂತ ಹೇಳಿದರೆ ಇದೊಂದು ಹೋರಾಟದ ಭೂಮಿ ಚಿಕ್ಕಮಗಳೂರು ಮೂಡಿಗೆರೆ ಹಿಂದೆನೂ ಕೂಡ ನಾನು ಹಿಂದೆ ಬಂದಿದ್ದೀನಿ ನನಗೊಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದ್ದೀರಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತವಾದಂಥ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಜಸ್ಟಿಸ್ ಫಾರ್ ಸೌಜನ್ಯ ನಮಸ್ತೆ